ಹುಲಿ ಒಳಗೆ ಹೋದ್ಕೂಲಿ ಇಲ್ಲಿಲ್ಲ ನಾವು. ಅದಕ್ಕೊಬ್ಬ ಗಂಡ ಅಂದತ್ತೆ, ನಾನು ಹುಲಿ ಇದ್ದಂಗ ಹುಲಿ ಅಂದತ್. ಆಕೆ ಅಂದತ್ ಹೇಳ್ತ, ಹೌದು ನೀ ಹುಲಿ ಇದ್ದಂಗ ಒಳಗ ಬಾ, ನಾ ದುರ್ಗಾ ಪರಮೇಶ್ವರಿ ಇದ್ದಂಗ ಅಂದತ್. ಹುಲಿ ಮೇಲೆ ಯಾರು ಕುಂದಿರ್ತಾರೋ ಮತ್ತೇನಪ್ಪಾ ಅಂದ್ರೆ ದುರ್ಗಾ ಪರಮೇಶ್ವರಿ ಮೇಲೆ ಕುಂತಿರ್ತಾಳ. ಅದಕ್ಕಾಗಿ ಅವ್ರಿಗೆ ಹೇಳೋದು ಅಷ್ಟು ಚಲೋ ಅನ್ಸಂಗಿಲ್ಲ. ಮತ್ತೆ ಗಂಡ ಮಕ್ಕಳು ಅವ್ ಹಂಗೆ ಇರ್ಬೇಕು. ಹೊರಗೆ ನಂದ ನಂದ ಅನ್ಬೇಕು ನಾವು. ಅಡಿಗೆ ಮನೆಗೆ ಹೋಗಿ ನಂದ ಅನ್ನಕ್ ಹೋಗ್ಬೇಡ್ರಿ, ಎಲ್ಲ ನಿಂದ ಅನ್ನೋದಕ್ಕಿಗೆ. ಮತ್ತ ಅಡಿಗೆ ಮನೆಗೆ ಹೋಗಿ ನಂದ ಅಂದ್ರೆ ಹಾ ನಿಂದ, ಅಡಿಗೆ ಮನೆ ನಿಂದ, ಹಿಟ್ಟು ನಿಂದ, ನೀರು ನಿಂದ ಕಲಸ್ಕೊಂಡು ರೊಟ್ಟಿ ಮಾಡ್ಕೊಂಡು ಹೋದತ್ತಾಳಕ್ಕೆ. ಅದಕ್ಕೆ ಅಡಿಗೆ ಮನೆಗೆ ಹೋಗತಕ್ಕ ನಂದ ನಂದ ಅನ್ನೋದು ಒಳಗೆ ನಮ್ದು ಏನ್ ನಡೆಯಂಗಿಲ್ಲ ಗೊತ್ತೈತೆ ನಮಗೆಲ್ಲ ಹಣೆ ಬರ. ಅದಕ್ಕೆ ಹೊರಗಟ್ಟ ನಾವು ಹುಲಿಗಳು. ಹಂಗ ಹೆಣ್ಮಕ್ಳು ಬಾಳ ಸೇರಿದಿ. ಪಾಲಕರಾಗಿ ನಿಮಗೊಂದು ಮೂರು ಮಾತು ಹೇಳ್ತಾರೆ. ಮೊಟ್ಟ ಮೊದಲನೇದಾಗಿ ನೀವು ಅವ್ರ ಮುಂದೆ ಕೂತು ಟಿವಿ ನೋಡೋದು ಬಿಡಬೇಕು ನೀವು. ಹಾ ಹೂರಿ ಎತ್ತಿರಿ, ಮತ್ತೆ ಮನೆ ಜೊತೆ ಜೊತೆಯಲ್ಲೇ ಕೂತು ಜೊತೆ ಜೊತೆ ನೋಡ್ತೀರಿ ನೀವು, ಹೌದನ್ರಿ? ದಯವಿಟ್ಟು ಟಿವಿ ನೋಡೋದು ಬಿಡ್ರಿ. ಟಿವಿ ನೋಡೋದ್ರ ಪರಿಸ್ಥಿತಿ ಏನಾಗೈತಿ, ಮಕ್ಳು ಹೋಮ್ವರ್ಕ್ ಮಾಡ್ತಿರ್ತಾವ, ಮಮ್ಮಿ ಇದನ್ನ ಸ್ವಲ್ಪ ನೋಡ, ಐ ನಿಂದ್ರ ಅಮೃತ ವರ್ಷಿಣಿ ಮುಗಿಲಿ, ಐ ನಿಂದ್ರ ಜೊತೆ ಜೊತೆಯಲ್ಲಿ ಮುಗಿಲಿ, ಅಗ್ನಿ ಸಾಕ್ಷಿ ಮುಗಿಲಿ, ಆ ಸಾಕ್ಷಿ ಮಕ್ಕಳ ಸಾಕ್ಷಿ ಮೊದಲು ನೋಡ್ರಿ. ಅದ್ ಯಾವ್ದೋ ಒಂದು ಹಿಂದಿ ಒಳಗೆ ಧಾರಾವಾಹಿ ಐತೈತ್ರಿಪ್ಪ, ಐದು ವರ್ಷ ಆಗೈತೆ ಪ್ರೆಗ್ನೆಂಟ್ ಆಗಿ ಇನ್ನೂ ಡೆಲಿವರಿ ಆಗುವಂತ ಕೂಸು. ಇವಂದ್ರೆ ಧಾರಾವಾಹಿಗಳು ಇವಂದ್ರೆ ಒಂಬತ್ತು ತಿಂಗಳ ಮೇಲೆ ಒಂಬತ್ತು ದಿವಸ ಆದ್ರೆ ಮುಗೀತು. ಡಾಕ್ಟರ್ ಸಾಹೇಬ್ ಇಲ್ಲಿ ಅದಾರ ಕೇಳಿ, ಭಾಳ ಅಂದ್ರೆ ಇನ್ನೊಂದು ಎರಡು ದಿವಸ ತಗೊಳ್ಳಿ ಬಿಟ್ಕೊಂಡು ಐದು ವರ್ಷ ಆದ್ರೂ ಡೆಲಿವರಿ ಆಗುವಲ್ತಂದ್ರೆ ನನ್ನ ಹೆಂಡತಿಗೆ ನೀನು ಹುಟ್ಟಾವ ಎಂತ ಹುಡ್ತಾನ ಅವನ್ನೇ ನೋಡ್ಬೇಕು, ನಾನು ನೋಡಿಲ್ಲ ಅಂತ ಧಾರಾವಾಹಿ. ಕಾರಣ ಬದುಕಿಗೆ ಧಾರಾವಾಹಿಗಳ ಸಂಬಂಧ ಇಲ್ಲ. ದಯವಿಟ್ಟು ಆ ಮಕ್ಕಳು ಕುಡ್ಸ್ಕೊಂಡು ಟಿವಿ ನೋಡಕ್ ಹೋಗ್ಬೇಡ್ರಿ. ಟಿವಿ ಮೊದಲು ಡುಮ್ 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 ಇದ್ದು ನೋಡ್ರೇನು, ನೋಡವ್ರ ತೆಳ್ಳಗ ತೆಳ್ಳಗ ತೆಳಗ ಇದ್ರು. ಈಗ ಟಿವಿ ತೆಳ್ಳಗ ತೆಳಗ ಆಗ್ಯಾವ್ರು, ನೋಡವ್ ಡುಮ್ ಡುಮ್ ಆಗಿ ಕೂತಾರಿ. ಅಡಿಗೆ ಮಾಡಂಗಿಲ್ಲ, ಮಕ್ಕಳಿಗೆ ಸಂಸ್ಕಾರ ಹೇಳಂಗಿಲ್ಲ, ಹೋಗಿ ಟಿವಿ ಮುಂದೆ ಕೂತ್ಕೊಂಡು ಬಿಡೋದು. ಏನಾಗೈತೆ ಪರಿಸ್ಥಿತಿ ಅಂದ್ರೆ, ಕಾಣದಂತೆ ಮಾಯವಾದವೋ ಒಳ್ಳು ಕಲ್ಲು ಮೂಲೆಯನ್ನು ಸೇರಿಕೊಂಡವೋ, ಕಾಣದಂತೆ ಮಾಯವಾದವೋ ಬೀಸು ಕಲ್ಲು ಮೂಲೆಯನ್ನು ಸೇರಿಕೊಂಡಿತೋ, ಸೇದು ಬಾವಿ ಹೋಯ್ತು ಪೈಪು ಮನೆಗೆ ಬಂತು, ಸೇದು ಬಾವಿ ಹೋಯ್ತು ಪೈಪು ಮನೆಗೆ ಬಂತು, ನಾಲ್ಕು ಹೆಜ್ಜೆಗಟು ಬಂದವೋ ಎಲ್ಲ ಕಾಣದಂತೆ ಮಾಯವಾದವೋ, ನಿಮಿಷದಲ್ಲಿ ಹಿಟ್ಟು ರುಬ್ಬಿತೋ ನಮ್ಮ ಮಿಕ್ಸಿ ಕ್ಷಣದಲ್ಲಿ ಚಟ್ನಿ ಮಾಡಿತೋ, ಕೊಟ್ಟೋದಿಲ್ಲ ಬೀಸೋದಿಲ್ಲ ಬಗ್ಗೋದಿಲ್ಲ ಬಳ್ಕೋದಿಲ್ಲ ನಮ್ಮ ಮೈಯ ಯವ್ವ ನಮ್ಮ ಮೈಯ ಹಂಡೆ ಆಯಿತೋ. ಹಂಡೆ ಅಂತ ಮೈ ಮಾಡ್ಕೊಂಡು ವಾಕಿಂಗ್ ತಿರುಗೇ ತಿರುಗ್ತಾವ್ ತಿರುಗೇ ತಿರುಗ್ತಾವ್. ಯಾಕಂದ್ರೆ ವಾಕಿಂಗ್ ಮಾಡಂಗಿಲ್ಲ, ಟಾಕಿಂಗ್ ಮಾಡ್ತಿರ್ತಾರ. ಅದಕ್ಕಾಗಿ ಟಿವಿ ಮುಂದೆ ಕುಳಿತುಕೊಂಡು ಮನಿ ಕೆಲಸ ಬಿಟ್ಟುಕೊಂಡು ದೇಹ ಕೆಡಿಸ್ಕೊಂಡು ಮನಸ್ಸು ಕೆಡಿಸ್ಕೊಂಡು ಮಕ್ಕಳ ಸಂಸ್ಕಾರ ಕೊಡ್ಲಾರ್ದ ದೇಶಕ್ಕೆ ಕಂಟಕರಾಗಬೇಡ್ರಿ. ದಯವಿಟ್ಟು ಏನಪ್ಪಾ ಅಂದ್ರೆ ಒಂದು ಎರಡು ನೋಡ್ರಿ. ಯಾಕಂದ್ರೆ ಮನುಷ್ಯನಾಗಿ ಹುಟ್ಟೈತೆ ಅಂದ್ರೆ ಮನರಂಜನೆ ಬೇಕು, ಆದ್ರೆ ಅದೇ ನಿಮ್ಮ ಜೀವನದೊಳಗೆ ಟಿವಿ ನೋಡೋದು ಆಗಬಾರದು. ಇದು ಮೊದಲೇ ಮಾತು. ಇನ್ನು ಎರಡನೇದು, ಮೊಬೈಲ್ ಮಕ್ಕಳ ಕೈಯ ಕೊಡಾಕ್ ಹೋಗಬೇಡ್ರಿ. ಕೊಟ್ರು ಕೂಡ ನೀವು ಮುಂದೆ ಕುಂಡಿರ್ಬೇಕು, ಒಂದ್ ಹತ್ತು ನಿಮಿಷ ಏನ್ ನೋಡ್ತಾವ್ ನೋಡಿ, ಯಾಕೆ ಟೆಕ್ನಾಲಜಿ ಪರಿಚಯ ಆಗ್ಬೇಕು. ಆದ್ರ ಮೊಬೈಲ್ ಏನಪ್ಪಾ ಅಂದ್ರ ಬಾಳ ಅಪಾಯ ಐತಿ. ಒಂದ್ ವೇಳೆ ಮೊಬೈಲ್ ಅನ್ನ ಕಂಟಿನ್ಯೂ ಆಗಿ ನಿಮ್ ಹುಡುಗ ಬ್ರೈಟ್ನೆಸ್ ಇಟ್ಕೊಂಡು ಒಂದು ವರ್ಷ ನೋಡಿದ್ರೆ ಕಣ್ಣನ್ನು ಕಳ್ಕೋಬೇಕಾದಂತ ಪರಿಸ್ಥಿತಿ ಬರ್ತೈತಿ. ಒಂದ್ ವೇಳೆ ಕಿವಿಗೆ ಹಚ್ಕೊಂಡಂದ್ರ ಒಂದು ವರ್ಷ ಯೂಸ್ ಮಾಡಿದೆ ಆದ್ರೆ ಕಿವಿ ಒಳಗಿನ ದೋಷ ಪರ ಕಿವಿ ಕೇಳದಂಗ ಮಾಡ್ತೈತಿ. ಎದೆ ಮೇಲೆ ಇಟ್ಕೊಂಡ್ರ ಹಾರ್ಟ್ ಸಂಬಂಧಪಟ್ಟಂತ ಕಾಯಿಲೆಗಳು, ಕೆಳಗಡೆ ಇಟ್ಕೊಂಡ್ರೆ ಕಿಡ್ನಿಗೆ ಸಂಬಂಧಪಟ್ಟಂತ ಕಾಯಿಲೆಗಳು. ಈ ಮೊಬೈಲ್ ಅನ್ನೋದು ನಿಮ್ಮ ಮಕ್ಕಳನ್ನ ಹಾಳು ಮಾಡ್ತೈತಿ. ಮೊಬೈಲ್ದಾಗ ಕ್ಯಾಲ್ಕುಲೇಟರ್ ಐತಿ, ಕ್ಯಾಲೆಂಡರ್ ಐತಿ, ಗೂಗಲ್ ಒಂದಿದ್ರೆ ಗುರು ಯಾಕೆ ಬೇಕು ಅನ್ನೋ ಎಲ್ಲ ಐತಿ. ಆದ್ರ ನಿಮ್ ಮಕ್ಕಳಿಗೆ ಕೆಡಿಸುವಂತ ಚಿತ್ರಗಳು ಅದ್ರೊಳಗದಾವ. ಇವತ್ತು ಪರಿಸ್ಥಿತಿ ಹೆಂಗಾಗೈತಿ ಪರ, ನಿಮ್ಮ ಕಾಲಾಗ ಮೆಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಮೊಬೈಲ್ದಾಗ ನೆಟ್ ಬೇಕಾಗೈತಿ ನಿಮಗ. ಆದ್ರೆ ನಿಮಗ ಬೇಕಂತ ತಿಳ್ಕೊಂಡು ಅವ್ರ ಕೈಯಾಗ ಕೊಟ್ಟಿದ್ದಿ ಆದ್ರ ಮಕ್ಕಳು ನಾವು ಕಳ್ಕೋತೀವಿ. ಎಷ್ಟು ಚಂದ ಮಾತಾಡ್ತಿರ್ತಾರ ನೋಡ್ಬೇಕು. ಎಂಗೇಜ್ಮೆಂಟ್ ಆದವ್ರು ನೋಡ್ರಿ, ಮೊಬೈಲ್ದಾಗ ಬಾಳ ಚಂದ ಮಾತಾಡ್ತಿರ್ತಾರ. ಕೈಯಾಗ ಹಿಡ್ಕೊಂಡು ಹ್ಞೂ ಹೇಳ, ಹ್ಞೂ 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 ಹಾ, ಅವೇನ್ ಹೂ ಹಾ ಹತ್ತಿರ್ತಾವು. ಆ ಕಡೆ ಹಂಗ ಮಾತಾಡ್ತಾಳ ಮೇಡಮ್ ಆಕಿ, ಆ ಕಡೆನು ಹ್ಮ್ ಆಕಿ ಹಂಗ ಮಾತಾಡ್ದಾಗ ಹ್ಞೂ ಹಾ ಹೇಳ್ತಿರ್ತಾಳೇನೋ ಆಕಿ. ನಿಮ್ಗೆ ಆಶ್ಚರ್ಯದ ಒಂದು ಸಂಗತಿ ಹೇಳ್ತೀನಿ. ಮೊನ್ನೆ ಜಮಖಂಡಿ ಒಬ್ಬ ಹುಡುಗನ ಎಂಗೇಜ್ಮೆಂಟ್ ಆಗೈತಿ. ರಾತ್ರಿ ಊಟ ಮಾಡ್ಯಾನ, ಅಂಗಿ ಲುಂಗಿ ಹಚ್ಕೊಂಡ್ ಆಕಿ ಹೆಂಡತಿ ಜೋಡಿ ಹ್ಞೂ ಹೇಳ ಹ್ಞೂ ಹಾ ಅನ್ಕೋತ ಜಮಖಂಡಿಯಿಂದ ಎಲ್ಲಿ ತಕ ಬರ್ಬೇಕವ, ಮೊದಲ ಕಂಡಿ ತಕ ಬಂದ್ರ ಮಾತಾಡ್ಕೋತ ಆರ್ ಕಿಲೋಮೀಟರ್. ಅಲ್ಲಿ ಬಂದು ನೋಡಿದತ್ತ, ಏ ಮೊದಲ ಕಂಡಿ ಬಂದೈತಲ್ಲಪ್ಪ, ಜಮಖಂಡಿ ಎಲ್ಲಿ ಹೋತ್ರಿ ಅಂದತ್ತು. ಒಬ್ಬ ಹೇಳ್ದತ್ತ, ಕೆಸಬಾಯಿ ಜಮಖಂಡಿ ಬಂದಿಲ್ಲ ನೀನ ಬಂದಿ ಅಂದತ್ತ. ಅದಕ್ಕೆ ಇವತ್ತು ಮೊಬೈಲ್ ಒಂದು ಕೈಯಾಗಿ ಎತ್ತಂದ್ರ ಮುಂದೆ ಹಂಗ ಹೋಗದ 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 ಯಾರು ಡ್ಯಾಶ್ ಹೊಡಿತಾರೋ, ಎಲ್ಲಿ ಬೀಳ್ತಾರೋ, ಎಲ್ಲಿ ಹೇಳ್ತಾರೋ, ಮುಂದೆ ಮಂದಿ ಬರಾಕೈತ್ಯಾರೋ, ಹಂದಿ ಬರಾಕೈತ್ಯಾವು, ಗುರುಗಳು ಅದಾರೋ, ದೊಡ್ಡವರು ಅದಾರೋ, ಕಬರೆಲ್ಲ. ಹಾಗಾಗಿ ಮೊಬೈಲ್ ಸಂಸ್ಕೃತಿ ಮಕ್ಕಳನ್ನ ಹಾಳು ಮಾಡ್ತೈತಿ. ಎಟ್ಟ ಬೇಕಟ್ಟ ಯೂಸ್ ಮಾಡ್ಬೇಕು ಹೊರತಾಗಿ ನಾವು ಅದರ ದಾಸರಾಗಬಾರ್ದು. ಮೊಬೈಲ್ ನಮ್ಮ ಕೈ ಒಳಗಿರ್ಬೇಕು ಹೊರತಾಗಿ ನಾವು ಮೊಬೈಲ್ ಒಳಗೆ ಹೋಗಬಾರ್ದು. ಹಾಗಾಗಿ ಕೊಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಈಗ ಮೊಬೈಲ್ ಮನುಷ್ಯ ನುಂಗಿತ್ತ ನೋಡುವ ತಂಗಿ, ಮೊಬೈಲ್ ಮನುಷ್ಯ ನುಂಗಿತ್ತ. ಅದಕ್ಕಾಗಿ ದಯವಿಟ್ಟು ಮೊಬೈಲ್ ಅನ್ನು ಎಟ್ಟ ಬೇಕಟ್ಟು ಯೂಸ್ ಮಾಡ್ರಿ. ಬಹಳ ಮಕ್ಕಳ ಕೈಗ ಕೊಡಾಕ ಹೋಗ್ಬೇಡ್ರಿ. ಮೊಬೈಲ್ ಪುಸ್ತಕ ಒಂದೇ ವ್ಯತ್ಯಾಸ. ಅವ್ರು ಓದಾಕ ಹಚ್ಚ್ರಿ ಅವ್ರಿಗೆ. ಪುಸ್ತಕ ಹೇಳ್ತೈತಿ, ತಲೆ ತಗ್ಗಿಸಿ ನನ್ನನ್ನು ಓದು, ನಿನ್ನನ್ನು ಜೀವನದಲ್ಲಿ ತಲೆ ಎತ್ತುವಂತೆ ಮಾಡುತ್ತೇನೆ. ಮೊಬೈಲ್ ಹೇಳ್ತೈತಿ, ತಲೆ ತಗ್ಗಿಸಿ ನನ್ನನ್ನು ನೋಡು, ನಿನ್ನನ್ನು ಜೀವನದಲ್ಲಿ ತಲೆ ಎತ್ತದಂತೆ ಮಾಡುತ್ತೇನೆ ಅಂತ. ಪುಸ್ತಕ ಸಂಸ್ಕೃತಿಗೆ ಒಂದು ಜೋರಾದ ಚಪ್ಪಾಳೆ ಕೊಡಿ ಪುಸ್ತಕ ಸಂಸ್ಕೃತಿ. ಹಾಗಾಗಿ ಓದಿಸ್ಬೇಕು. ಮೊಬೈಲ್ ಬಿಡುದಾತು, ಟಿವಿ ಬಿಡುದಾತು, ಇನ್ನೊಂದು ಬಿಡುದು, ಗಂಡ ಹೆಂಡತಿ ಜಗಳ ಬಿಡ್ರಿ ಮೊದಲು. ಅತ್ತೆ ಸೊಸಿ ಜಗಳ ಬಿಡ್ರಿ ಮನ್ಯಾನು. ಅತ್ತೆ ಸೊಸಿ ಬಂದ್ರೇನಿಲ್ಲಿ? ಹ್ಮ್ ಅದೇ ರೀ, ಚಲೋ ಬಂದಿರಿ ಬಿಡ, ಪಾಡ್ ಮತ್ ಕೂಡ್. ಯಾಕ ಅತ್ತೆ ಸೊಸಿ ಕೂಡಿ ಬರಂಗಿಲ್ಲ ಇವು, ಎಣ್ಣೆ ಸೀಕಕಾಯಿ ಇದ್ದಂಗ ಇವು, ಹಾವು ಮುಂಗ್ಸಿ ಇದ್ದಂಗ. ಆಕಿದ್ದ ಈಕಿರಂಗಿಲ್ಲ, ಈಕಿದಾಗ ಹಾಕಿರಂಗಿಲ್ಲ. ಅತ್ತಿ ಬಾಳ ಚಂದ ಬೇಯ್ತಿರ್ತಾಳ, ಸೊಸಿ ನೋಡ್ಬೇಕು, ಡೈರೆಕ್ಟ್ ಬೇಯಂಗಿಲ್ಲ. ಬ್ಯಾಡೋ ಮಗನ ಬ್ಯಾಡೋ ಮಗನ ಅಂತ ಬಡ್ಕೋನೆ ಯವ್ವ, ಬಾಳ ಚಂದ ಐತಿ, ಬೆಳ್ಳಗೈತಿ, ಬೆಕ್ಕ ತಂದಾನ, ಕದ್ದು ಹಾಲು ಕೊಡ್ತಿದ್ರು ಮಾರಿ ಮಣ್ಣಾಗಿಲ್ಲ ಸಾ ತಾಳಕ್ಕಿ ಸೊಸಿಗೆ.
ಹೌದಲ್ಲ? ಹ್ಞೂ ಅಂತಾರ ನೋಡ್ ಅಕ್ಕಾರ, ಗೊತ್ತೈತೆ ಅವ್ರಿಗೆಲ್ಲ ಅನುಭವ ಆಗೈತೆ. ಸೊಸಿ ಬಂದಾಳ್ರಿ? ಹಾ ಬಂದಾರ ಬಂದಾರ, ಪ್ರಾಕ್ಟೀಸ್ ಮಾಡ್ಕೋರಿ. ಇನ್ ಆಕೆ ಸೊಸಿ ಸುಮ್ಮಿರ್ತಾಳ, ಆಕಿ ಆಧುನಿಕ ನಾರಿ ಮಣಿದ ಪರಾರಿ ಆಕಿ ತೀರಾ ಆಕಿ ಆಕಿ ನಾಯಿ ಮೇಲೆ ಆಸೆ ಬೈತಾಳ. ಯಾವ ಹಳೆ ಕಾಲದಾಗ ನಮ್ಮ ಮಾವಿ ನಾಯಿ ತಂದ್ ಸಾಕ್ಯಾನೋ ಏನೋ, ಇದ್ರ ವಾರಿಗೆವೆಲ್ಲ ಟಿಕೆಟ್ ತಗ್ಸೋಕ್ರ ಸಾಯಿವಂತದ ಹಚ್ಚತಾಳಕಿ. ಮನೆಯಾಗ ಅತ್ತೆ ಸೊಸೆ ಜಗಳ, ಗಂಡ ಹೆಂಡತಿ ಜಗಳ ಮಕ್ಕಳ ಮೇಲೆ ಬಹಳ ಪರಿಣಾಮ ಬೀರ್ತಾವ. ಸಣ್ಣ ಸಣ್ಣಕ್ಕೆ ಜಗಳ ಆಡ್ತೀರಿ ನೀವು. ಒಂದ್ ರವಿವಾರ ಇತ್ತತ್, ದಿವ್ಸ ಬೇಗ ಹೇಳ್ತೀರಿ, ಇವತ್ತು ಐತಾರ ಐತ ಸ್ವಲ್ಪ ಮಕ್ಕೋಬೇಕಂತ ಹೆಂಡತಿ ನಿಧಿ ಹತ್ತ ಮಕ್ಕೊಂಡ್ಲತ್. ಅವ್ ಹಾಲ್ ಮಾರ ಹುಡುಗ ಬಂದು ಹಾಲ್ರಿ ಅಂದತ್. ಆಕಿ ಹೇಳಿಲ್ಲ. ಇವ್ ಗಂಡ ಅವ್ ಹೇಳ್ಬೇಕಲ್ಲ, ಅವ್ ಹೇಳ್ತಾನ ಆಕಿ ಮಾಡ್ಯಾಳ, ಅವ್ ಹೇಳವಲ್ಲ, ಓ ಹಾಲ್ರಿ ಅಂದತ್. ಅವ್ ಗಂಡ ಹೆಂಡತಿ ಕಡೆ ನೋಡಿ, ಯಾಕೋ ನಮ್ ಎಮ್ಮಿ ಇವತ್ತು ಹಾಲ್ ತಗೊಳಕ್ ಹೇಳುವಲ್ತಾಗೈತೆ ಅಂದತ್ ಹೆಂಡತಿಗೆ. ಎಮ್ಮೆ ಕೇಳ್ಬೇಕು, ದಿನ ಎಮ್ಮೆ ಹೇಳ್ಬೇಕಾದ್ರೆ ಕೋಣಿಗೆ ಧಾಡಿಗೆ ಐತೆ ಅನ್ನೋದತ್ತಾಕಿ. ಹೈತದ ಬೆಂಕಿ ಜಗಳ, ಏ ಕೋಣಂತ ಅಂದತ್. ಮತ್ತೆ ಎಮ್ಮೆ ಐತಿರ ನೀವು? ಸಂಡೇ ಸುಂದರವಾಗಿ ಕಳಿಬೇಕಾದದ್ದು ಮಂಡೆ ಬಿಸಿ ಮಾಡ್ಕೊಂಡು ಗಂಡ ಐತಿ ಜಗಳ ಮಾಡ್ಕೊಂಡ ಆ ದಿನವನ್ನ ಹಾಳು ಮಾಡ್ಕೊಂಡ್ರು. ಅದಕ್ಕಾಗಿ ದಯವಿಟ್ಟು ಏನಪ್ಪಾ ಅಂದ್ರೆ ಮನ್ಯಾಗ ಜಗಳ ಚಲೋ ಅಲ್ಲ. ಮಕ್ಕಳನ್ನ ನೋಡಾಕತ್ರಂದ್ರ ಅವರು ಕ್ರಿಕೆಟ್ ಸ್ಟೇಡಿಯಂ ಮಾಡ್ಕೊಂಡ್ ಬಿಡ್ತಾರ. ಒಂದ್ ಮನ್ಯಾಗ ಅವ್ವ ಅಪ್ಪ ಜಗಳ ಆಡ್ತಿದ್ರಂತ. ಹೆಂಗ ಜಗಳ ಆಡ್ತಿರಪ್ಪ ಅಂದ್ರೆ, ಈಕೆ ಬೋಗಾಣಿ ಹೋಗ್ಯಾಕಿ ಅವ ತಾಟ್ ಹೊಡಿಯವ, ಈಕೆ ಬೋಗಾಣಿ ಹೋಗ್ಯಾಕಿ ಅವ್ ಕಸ ಬಿಡ್ಲೆ ಹೊಡಿಯವ. ಆ ಹುಡುಗರು ಆರ್ಯಾಸ್ ತಗೊಂಡ್ಬರತ್, ಮಮ್ಮಿ ಒಗಿ ಮಮ್ಮಿ ಒಗಿ ಅಪ್ಪ ನೀವು ಒಗೆದೋ ಬಾಡಿದು. ಹೊರಗೆ ಬಂದು ಕೂತ ತೊಡಗು ಒಬ್ಬ ಕಡೆಯಿಂದ ಬಂದತ್ತ, ಏ ಹುಡುಗ ನಿಮ್ ಮನ್ಯಾಗ ಇದ್ಯಾಗೆ ಸೌಂಡ್ ಬರ್ತೈತಿ, ಈಗ ಸೌಂಡ್ ಸ್ಟಾಪ್ ಆಗೈತಿ ಯಾಕೋ ಅಂದತ್ತ. It is commercial break, after this break ಅವ್ರ ಜಗಳ ಮುಂದುವರಿತದೆ, ಆಮೇಲೆ ಬರೀ ಸರ್ ಅಂದತ್ತ. ಅದಕ್ಕೆ ಗಂಡ ಹೆಂಡತಿ ಜಗಳದಾಗ ಕೂಸ ಗಾಶಿ ಆತು ಅಂತ ಅವತ್ತತ್ತಿದ್ರು. ಇವತ್ತು ಗಂಡ ಹೆಂಡತಿ ಜಗಳದಾಗ ಕೂಸು ಎಂಜಾಯ್ ಮಾಡಿತು. ನಿಮ್ಮ ಜಗಳ ಹೆಕ್ತಾರೆ, ಹುಡುಗ ಹೋಮ್ವರ್ಕ್ ಬಿಸಾಕ್ತಾರೆ, ಹೊತ್ತ ಜಗಳ ಹೆಕ್ತ ಮಾರಿ ಹೆಕ್ತ ಒಂದ್ ಎರಡು ತಾಸು ಹತ್ತಪ್ಪ ದೇವ್ರ. ಅದಕ್ಕಾಗಿ ದಯವಿಟ್ಟು ಮಕ್ಕಳ ಮುಂದೆ ಜಗಳ ಮಾಡಬೇಡ್ರಿ. ಹಿಂದಿನ ಕಾಲದಾಗ ಹೆಂಗಿದ್ರು? ಕಬ್ಬಿಣದ ಮಾಂಸಖಂಡ, ಉಕ್ಕಿನ ನರಮಂಡಲ, ವಿದ್ಯುತ್ತಿನ ಇಚ್ಛಾಶಕ್ತಿ ಇರ್ತಕ್ಕಂಥ ನೂರು ಬಲಿಷ್ಠರು ಭಾರತಕ್ಕೆ ಬೇಕಾಗಿದ್ದಾರೆ ಅಂತ ವಿವೇಕಾನಂದರು ಹೇಳಿದ್ರು. ಈಗ ತಿನ್ನಬಾರದ ತಿಂದ, ಕುಡಿಯಬಾರದ ಕುಡಿದು ನಮ್ಮ ಮಕ್ಕಳಲ್ಲೇ ಬೀಳಾಕೈತವ. ಇವು ಹುಟ್ಟ್ಯಾವು ತಿನ್ರು ತಿನ್ರು ತಿನ್ನುವಾದು ಇವು. ನಮ್ಗೆ ಹಸಿವಿತ್ತು, ತಿನ್ಬೇಕಂತ ಹಸಿವಿತ್ತು, ತಿನ್ನಾಕಿರ್ಲಿಲ್ಲ. ನಮ್ ಬೆಳಗ್ಗೆ ಸರ್ ಹೇಳಿದ್ರಲ್ಲ, ಹಾಕೊಳಕ್ ಹಂಗಿಲ್ಲ, ಚಡ್ಡಿ ಇಲ್ಲ. ಅವಾಗ ಗೌರ್ಮೆಂಟ್ ಅವ್ರು ಕೊಟ್ಟದ್ ಕಾಕಿ ಹೆಂಗೆ ಬಿಳಿ ಹೆಂಗೆ ಕಾಕಿ ಚಡ್ಡಿ ಮೇಲೆ ನಮ್ಮ ಸಾಲಿ ಮುಗಿದು ಹೋದ್ರು. ಪಿ ಯು ಸಿ ತನಕ ಚಪ್ಪಲ್ ಇಲ್ಲ ಹಾಕೊಳಕ, ಚಪ್ಪಲ್ ಹಾಕೊಳ್ಳೋದು ಗೊತ್ತಿಲ್ಲ. ಪಿ ಯು ಸಿ ಒಂದ್ ಜೋಡ ಅವು ಪ್ಯಾರಾಗಾನ ಸಾಲಿ ಕಲಿಕತಿ ಹೆಚ್ಚು ಚಪ್ಪಲ್ ಕಾಯ್ದು ಆತ್ ನಮ್ದು. ಅದು ಅದಾವು ಇಲ್ಲಿ ಯಾರು ಹೋದ್ರು ಏನ್ ಮಾಡ್ರು. ಯಾಕ ಮನ್ಯಾಗ ನಮ್ಮ ಹೇಳ, ಚಪ್ಪಲ್ ಕಳ್ದ ಬಾಯಿಂದ ಅಂದ್ರೆ ನಿನ್ ಕೊಂದ ಬಿಡ್ತಾನ ಅಂದಳಕ್ಕೆ. ಅದಕ್ಕೆ ಬರೀ ಅದನ್ನ ನೋಡೋದಾತ್ ನಮ್ಮ ಬಾಳೆ. ಆದ್ರೆ ಇವತ್ತಿನ ಮಕ್ಕಳಿಗೆ ಎಲ್ಲಾ ಸಿಕ್ಕೈತಿ, ಅವಕಾಶಗಳು ಮನುಷ್ಯರನ್ನ ಆಲಸಿ ಮಾಡಾಕತ್ತೇವ. ಅದಕ್ಕೆ ಅವ್ರ ಆರೋಗ್ಯ ಕೊಡ್ರಿ. ಹೆಂಗಾಗ್ಯಾವ ನೋಡ್ರಿ ಅವ್ರು, ಎತ್ತು ಏನ್ ನೋಡೋ ಹೆಂಗ ಕೈ ಹೆಂಗ ಬೆಳಕೈತಿ ಅವ್ ಕೈ. ಅದಕ್ಕ ಹಿಂದಿನ ಕಾಲದಾಗ ನೂರ್ ನೂರ್ ವರ್ಷ ಬಾಳಿದ್ರು. ಹೆಂಗಿತ್ತ ಅವರ ಆವಿಷ್ಯ? ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ಉಕ್ಕಿ, ಮೂವತ್ತಕ್ಕ ಮುರುಕ, ನಲವತ್ತಕ್ಕ ನಾಚಿಕೆ, ಐವತ್ತಕ್ಕ ಅರಳು, ಅರವತ್ತಕ್ಕ ಮರಳು, ಎಪ್ಪತ್ತಕ್ಕ ಯೋಗಿ, ಎಂಬತ್ತಕ್ಕ ಭೋಗಿ, ತೊಂಬತ್ತಕ್ಕ ರೋಗಿ, ನೂರಕ್ಕೆ ಹೊತ್ತಕೊಂಡು ಹೋಗಿ. ಹಿರಿಯರ್ಗೊಂದು ಚಪ್ಪಾಳೆ ಕೊಡ್ರಿ ಎಲ್ಲ ಹಿರಿಯರಿಗೆ.
ಈಗಿನ ಮಕ್ಕಳು ತಿನ್ನುವಲ್ಲು, ತಿಂದ್ರು ಅದ್ರೊಳಗೆ ಸತ್ವ ಇಲ್ಲ. ಹಾಗಾಗಿ ಇವತ್ತಿನ ಮಕ್ಕಳ ಆಯುಷ್ಯ ಐವತ್ತಕ್ಕೆ ಬಂದೈತಿ, ಹತ್ತಕ್ಕೆ ಸೂಪರ್, ಎಲ್ಲ ಸೂಪರ್ ಸ್ಟಾರ್ ಇವು. ಹತ್ತಕ್ಕೆ ಸೂಪರ್, ಇಪ್ಪತ್ತಕ್ಕೆ ಪವರ್, ಮೂವತ್ತಕ್ಕೆ ಪ್ರೆಷರ್, ನಲವತ್ತಕ್ಕೆ ಶುಗರ್, ಐವತ್ತಕ್ಕೆ ಡಮಾರ್. ಯಾಕೆ ಹಿಂಗಾಗೈತಪ್ಪ ಅಂದ್ರೆ, ನಮ್ಮ ಅಜ್ಜಿ ಮಾಡುತ್ತಿದ್ದಳು ರಾಗಿ ಮುದ್ದೆ ಗುಂಡು, ಅದನ್ನು ಉಂಡು ನಮ್ಮ ಅಜ್ಜಾಗಿದ್ದ ಬೌದ್ಧರು ಗಂಡು. ನಮ್ಮ ಅಜ್ಜಿ ಮಾಡುತ್ತಿದ್ದಳು ರಾಗಿ ಮುದ್ದೆ ಗುಂಡು, ಅದನ್ನು ಉಂಡು ನಮ್ಮ ಅಜ್ಜ ಆಗಿದ್ದ ಬೌದ್ಧರು ಗಂಡು. ನಮ್ಮವ್ವ ಮಾಡುತ್ತಿದ್ದಳು ಬೀಜಾಳ್ ರೊಟ್ಟಿ, ಅದನ್ನು ಉಂಡು ನಮ್ಮ ಅಪ್ಪ ಆಗಿದ್ದ ಜಗ ಜಟ್ಟಿ. ನನ್ನ ಹೆಂಡತಿ ಮಾಡಕತ್ತಾಳ ಇಡ್ಲಿ ವಡ, ಅದನ್ನು ಉಂಡು ನನ್ನ ಮಕ್ಕಳಾಗ ಪ್ಲಾಸ್ಟಿಕ್ ಕೊಡ. ಜೊತೆ ಆಡ್ತಾವ ಹಿಂಗ ಹಿಂಗ. ಅದಕ್ಕಾಗಿ ಮಕ್ಕಳಿಗೆ ಚಲೋತಂಗ ಉಣಿಸ್ರಿ, ತಿನ್ನಿಸ್ರಿ. ಯಾಕಂದ್ರೆ ಎಲ್ಲಿ ಸದೃಢವಾದಂತ ದೇಹ ಇರ್ತದೋ ಅಲ್ಲಿ ಸದೃಢವಾದಂತ ಮನಸ್ಸಿರ್ತೈತಿ. ಅಲ್ಲಿ ನೀವು ಎಷ್ಟು ಓದಿಸಿದ್ರು ಓದ್ತಾವ, ಆರೋಗ್ಯನ ಸರಿ ಇಲ್ಲ ಬೀಳಾಕತ್ಯಾವ ಅಂದ್ರೆ ಅವಿನ್ ಎಂದ್ ಓದ್ತಾವ. ಅದಕ್ಕಾಗಿ ಮಕ್ಕಳಿಗೆ ಒಳ್ಳೆ ಆರೋಗ್ಯ ಕೊಡಿ. ಮಕ್ಕಳಿಗೆ ತಂದೆ ತಾಯಿಗಳ ಬಗ್ಗೆ ಹೇಳಬೇಕು, ಜೊತೆಗೆ ಅಜ್ಜ ಅಜ್ಜಿ ಬಗ್ಗೆ ಹೇಳಬೇಕು. ಇವತ್ತು ಎಷ್ಟೋ ಮಕ್ಕಳು ನೋಡಿ ಅಜ್ಜ ಅಜ್ಜಿ ಕಿಮ್ಮತ್ ಕೊಡಂಗಿಲ್ಲ. ಅಜ್ಜ ಮಕ್ಕೊಂಡಾಗ ತನ್ನ ಅನುಭವ ಹೇಳ್ತಿರ್ತಾನ, ಹಾಸಿಗೆ ಮಲ್ಕೊಂಡಿರ್ತಾನ. ಏ ಹುಡುಗ, ನಿನ್ನಂಗಿದ್ದಾಗ ಎಂಟು ಮಂದಿನ ಬಡ್ದೀನಿ, ಎಂಟು ಮಂದಿನ ಹತ್ತಿರ್ತಾನ. ನಾವು ಮೊದಲು ಮಾರಿ ಮೇಲೆ ಕೂತ್ ನಾನ ಹೊಡ್ಕೊ, ಆಮೇಲೆ ಎಂಟು ಮಂದಿನ ಬಡಿಯಕೆತ್ತ. ಯಾಕ ಸೊಸಿಯಾಗಿ ನೀವು ಹಂಗ ಹೇಳ್ಬಿಟ್ಟಿರ್ತೀವಿ. ಯಾವುದೋ ಒಬ್ಬ ತಾಯಿ ಮಾಡಿದ್ಲತ್, ತಮ್ಮ ಮಾವನಿಗೆ ಊಟ ನೀಡಕ್ಕೆತ್ತ. ನೋಡ್ ಲಕ್ಷ ಕೊಟ್ಟು ಕೇಳ್ರಿ, ತಮ್ಮ ಮಾವನಿಗೆ ಊಟ ನೀಡಕ್ಕೆತ್ತ, ಊಟ ಆದ ಬಳಕ ಪ್ಲೇಟ್ ಹೊರಗೆ ಹೋಗ್ಯಾಕೆತ್ತ. ಅವು ಯೂಸ್ ಅಂಡ್ ಥ್ರೋ ಪ್ಲೇಟ್ ತಂದಿಳಂತ. ನೋಡಿ ಹೆಂಗ್ ಹೆಂಗ್ ಪ್ಲೇಟ್ ಚೇಂಜ್ ಆಗ್ಯಾವ, ಹಂಗ ಸಂಬಂಧಗಳು ಚೇಂಜ್ ಆಗ್ಯಾವ. ನಾವು ಒಂದ್ ಕಾಲಕ್ಕ ಮಡಿಕೆ ಕುಡಿಕೆ ಪೆರಿಯಾಣದಾಗ ಊಟ ಮಾಡ್ತಿರು, ಪರ್ಯಾಣದ ಕರಿತಿದ್ರು. ಅವಾಗ ಬಾಳ ಸಂಬಂಧ ನಾಜೂಕಿದ್ದು, ಯಾಕಂದ್ರೆ ಮಣ್ಣಿನ ಪಾತ್ರೆ ಬಿದ್ರೆ ಒಡೆದು ಹೋಗಿದ್ದು. ಹಂಗ ಸಂಬಂಧಗಳು ಜ್ವಾಕ್ ಇಟ್ಕೊಂಡ್ರು. ಅದಾದ್ಮೇಲೆ ಬಾಳೆ ಎಲೆ ಒಳಗೆ ಊಟ ಮಾಡಕತ್ರ, ಸಂಬಂಧಗಳು ಹಸರಾಗಿದ್ದು. ಅದಾದ್ಮೇಲೆ ಸ್ಟೀಲ್ ಪಾತ್ರೆಗಳು ಬಂದು, ಅಲ್ಯೂಮಿನಿಯಂ ಬಂದು, ಸಂಬಂಧಗಳು ವ್ಯಾವಹಾರಿಕವಾದವು. ಇವತ್ತೆದ್ರಾಗ ಊಟ ಮಾಡಕತ್ತೀವಿ, ಕಾಗದದಾಗ ಪ್ಲಾಸ್ಟಿಕ್ನಾಗ ಊಟ ಮಾಡೋದು, ಊಟ ಆದ ಬಳಿಕ ತೆಗೆದು ಹೋಗಿದ್ದು. ಹಂಗ ಸಂಬಂಧಗಳು ಬೇಕಾದಾಗ ಬಳಸ್ಕೊಳ್ಳೋದು, ಬೇಡದಾಗ ಬಿಟ್ಟು ಹಾಕೋದು. ಹಂಗಾಗೈತಿ ಪರಿಸ್ಥಿತಿ. ಅದಕ್ಕಾಕಿ ಪ್ಲಾಸ್ಟಿಕ್ ತಾಟ್ನ್ಯಾಗ ಊಟ ಮಾಡಿ ಹೊರಗೆ ಹೆಚ್ಚಿದ್ದಳು ಮಾವು ಊಟ ಹಾಕಿ. ಅದನ್ನ ಹುಡುಗ ಕೇಳ್ತಾ ಇದ್ದ, ಮಮ್ಮಿ ಮಮ್ಮಿ ಈ ಪ್ಲೇಟ್ ಹೊರಗೆ ಯಾಕೆ ಒಗಿತಿ ಅಂತ. ಅದು ಅಜ್ಜನ್ ಪ್ಲೇಟ್ ಐತಿ, ಅದ ಏನಪ್ಪಾ ಅದ್ರಾಗ ಅವಾಗ ಹಾಕಬೇಕು ಅಜ್ಜಗ ಅನ್ಲಕ್. ಅದ ಅಜ್ಜನ್ ಪ್ಲೇಟ್. ಹುಡುಗ ತಿಳ್ಕೊತ, ಓಹೋ ಇಂಥ ಪ್ಲೇಟ್ ಅಜ್ಜ ಅಜ್ಜಿಗೆ ಬಳಕೆ ಹಾಕವು. ಅಜ್ಜ ತೀರ್ಕೊಂಡ ಎಂಟು ದಿನ ಆದ ಬಳಿಕ ಕಸ ಹೊಡ್ಯಾಕತ್ತಿರ ಮನಿಯೊಳಗ ಇಷ್ಟು ಪ್ಲೇಟ್ ಇದ್ದು ಎಲ್ಲ ಹೊರಗೆ ಹೋಗೋದು ಪ್ಲೇಟ್ ತೊಳತ್ ತಗೊಂಡ್ ಒಳಗಿಟ್ಟಾರ. ಏ ಹುಡುಗನ ಕರ್ದೆ, ಹುಡುಗ ಬಾ ಇಲ್ಲಿ, ಈ ಪ್ಲೇಟ್ ಎಲ್ಲಿ ತಗೊಂಬಂದೆ ಅಂದ. ಅದ ಮಮ್ಮಿ ನೀವು ಅಜ್ಜಗೆ ಊಟ ಹಾಕಿ ಹೊರಗೆ ಒಗಿತಿದ್ಲ್ಯಾ, ಅವನ ತಂದಿಟ್ಟಾನಿ ಅಂದ. ಅವನ್ಯಾಕ ತಗೊಂಡ್ ಬಂದ್ಯೋ ಅಂದಕ್ಕೆ. ಮತ್ ನೀ ಹೇಳಿದೆಲ್ಲ ಅಜ್ಜ ಅಜ್ಜಿಗೆ ಊಟ ಹಾಕು ಪ್ಲೇಟ್ ಅಂತ, ಮತ್ ನಾ ನೀ ಅಜ್ಜಿ ಆದಿ ಅಂದ್ರೆ ನಾ ಎದ್ರಾಗ ಹಾಕಿ ಕೊಡ್ಲಿ, ಅದ್ರಾಗ ಹಾಕಿ ಕೊಡ್ಬೇಕಂತ ತಂದಿಟ್ಟಾನಿ ಅಂದ.
ಕಾರಣ ಇವತ್ತು ನೀವು ಸೊಸೆಯಾಗಿರ್ಬೋದು, ನಾಳೆ ಅತ್ತೆ ಹಾಕಿರಿ, ಅತ್ತೆ ಆದ ಬಳಿಕ ಅಜ್ಜಿ ಹಾಕಿರಿ, ಅಜ್ಜಿ ಆದ ಬಳಿಕ ನಿಮಗೂ ಆ ಸ್ಥಾನ ಬರುವುದೇ. ಅದಕ್ಕಾಗಿ ದಯವಿಟ್ಟು ನಿಮ್ಮ ಮಾವ ಅತ್ತೆರ ಚೆನ್ನಾಗಿ ನೀವು ನೋಡ್ಕೊಂಡ್ರೆ ನಿಮ್ಮ ಮಕ್ಕಳು ಅದನ್ನ ನೋಡ್ತಿರ್ತಾವ್. ನಮ್ಮ ತಾಯಿ ನಮ್ಮ ಆಯಿ ಎಷ್ಟ್ ಚಂದ ನೋಡಕತ್ತಾಳ, ನಾನು ಹಂಗ ನೋಡ್ಬೇಕಂತ ಅವು ಕಾಣಿಸ್ತೈತಿ. ನೀವ ಆಯಿ ಮುತ್ಯ ಬರುತ್ ನೋಡಿ, ಅವ್ವ ಬಂದು ಆ ಶನಿಗಳು ಇನ್ ಎರಡು ದಿವ್ಸ ಇರ್ತಾವೋ ಏನೋ ಅಂತಂದ್ರಿ ಅಂದ್ರ ಆ ಹುಡುಗ ಅದಕ್ಕೆ ಬಂದ ಕಲೆ ಅಜ್ಜ ನೀನ ಯಾವಾಗ ಹೊಕ್ಕಿ ಅಂತ ನಾವು ನಮ್ಮ ಮನೆಗೆ ಬಂದಿರಂಗಿಲ್ಲ, ಅವಾಗ ಚಾಲೂ ಮಾಡ್ತಾರ. ಅದು ಹುಡುಗ ಹೇಳಿದ ಮಾತಲ್ಲ, ನೀವು ಅದಕ್ಕಿಂತ ಮೊದಲು ಆಡಿದ ಮಾತವು. ಇಬ್ಬರ ಗಂಡ ಹೆಂಡತಿ ಅಣ್ಣನ ಮನ್ಯಾಗ ಇರ್ಬೇಕಂತ ಬೆಂಗಳೂರಿಗೆ ಬಂದ್ರತ್. ಅಣ್ಣನ ಹೆಂಡತಿ ನೋಡ್ಲತ್ತ, ಅವ್ವ ಏನ ಸುಟ್ಕೇಸ್ ತಗೊಂಡ್ ಬರಾಕತ್ಯಾರ, ಇನ್ ಎಂಟಿದ್ರೆ ಇಲ್ಲೇ ಜಾಂಡ ಹೂರ್ತಾವ, ಯಾರಿಗ್ ಗೊತ್ತಾ, ಏನ್ ಮಾಡ್ಲಿ ಅಂದ. ಗಂಡನ ಕರ್ದಕ್ರಿ, ಬರ್ರಿ ನಿಮ್ಮ ಅಣ್ಣ ನಿಮ್ಮ ತಮ್ಮ ತಮ್ಮನ ಹೆಂಡತಿ ಬರಾಕತ್ಯಾರ, ಬರ್ಲಿ ಬಿಡು, ಒಂದ್ ಎರಡ್ ದಿನ ಇರ್ತಾರ, ಹೋಗೇ ನಮ್ಗೆ ಅಡಿಗೆ ಮಾಡೋದು ಹೋಗೋದಿಲ್ಲ ನೋಡೋದು ತಾಯಿ, ಮತ್ತೆ ಈಗ ಏನ್ ಮಾಡೋದು, ನೀವು ಬಡ್ದಂಗ್ ಮಾಡ್ರಿ ನಾ ಹತ್ತಂಗ್ ಮಾಡ್ತಂದ್ ಗೊತ್ತು. ಬಾಗ್ಲ ಮುಂದೆ ಮಾಡಿದ್ರೆ ತಾವ್ ಹಾಕ್ಯಾಕ ಹೊಡ್ಯಾಮತ್ ಹೆಂಡ್ತಿನ ಅಲ್ಲೇವ ಬಾಗ್ಲ ಹಾಕ್ಯವ್ವ ಯಾಕೆ ಬಡಿತೀರಿ ಬಿಡ್ರಿ, ನಮ್ಗೆ ಯಾರು ನಮ್ಮ ಮನೆಯವ್ರನ್ನ ಕರ್ಸೋದಿಲ್ಲ, ಯಾರು ನಮ್ಮ ಮನೆಯವ್ರು ಬರೋದಿಲ್ಲ, ಬಡಿಬೇಡ್ರಿ ಅಂದತ್. ಅವೆರಡು ಗಂಡ ಅಂತ ಬಂದ್ ನಿಂತು ಇವರ ಜಗಳ ಸಹಾಯಕೈತಾರ, ನಮ್ಗೇನ್ ಕೂಳಾಕ್ತಾರ ನಡಿಯನ್ನ ಸುಡ್ಲಿ ಅಂದತ್ತ. ಸಾವಕಾಶ ಬಾಗ್ಲ ತೆಗ್ದತ್ತ ಗಂಡ. ಅವ್ರು ಹೋಗಿದ್ ನೋಡಿ ಆಕೆನ ಅಳಾಕತ್ತಾಳ, ಇಲ್ಲಿ ಕೆಳಕ್ ಕೂತಾಳ. ಏಯ್ ಬಾಯಿ ಮಚ್ಚ, ನಾ ಏನ್ ಬಡ್ದೆ, ನಾನು ಸುಮ್ ಬಡ್ದಂಗ್ ಮಾಡಿ ಅಳಾಕತ್ತಿಲ್ಲ, ಮತ್ ನಾ ಯಾರಿ ಹತ್ತ ನಡ್ರಿ, ನಾನು ಹತ್ತಂಗೆ ಆಕ್ಟಿಂಗ್ ಮಾಡಾಕತ್ತಿಲ್ಲ ಅಂತ ಹಾಕಿ. ಅವ್ರಿಬ್ರು ಸೈಡ್ ನಿಂತ್ರ ನಾವು ಹೋಗಿ ತಿಳ್ಕೊಂಡು ನಾವು ಹೋದಂಗ್ ಮಾಡಿ ಹೋದ್ರ ಅವ್ರು ಸೈಡ್ ನಿಂತಾರ ಅವ್ರು. ಇವ್ರ ಮೂರು ಬಿಟ್ಟವ್ರ, ಅವ್ರ ಊರ ಬಿಟ್ಟವ್ರ. ಅದಕ್ಕೆ ಇವತ್ತು ಮನೆಗೆ ಮಂದಿ ಬಂದ್ರೆ ಯಾಕೆ ಬಂದ್ರು, ಯಾವಾಗ ಹೊಕ್ಕಾರು, ಇವ್ರು ಚಾ ಮಾಡ್ಬೇಕು, ಉಪ್ಪಿಟ್ಟು ಮಾಡ್ಬೇಕು, ಇರ್ತಾರೋ ಜಾಗ ಖಾಲಿ ಮಾಡ್ತಾರೋ, ದಯವಿಟ್ಟು ಅನ್ಬೇಡ್ರಿ. ಕಾರಣ ಭಾರತೀಯ ಸಂಸ್ಕೃತಿ ಸ್ವಾಗತ ಸಂಸ್ಕೃತಿ, ಮನೆಗೆ ಬಂದವರ ಅತಿಥಿಗಳನ್ನ ಸತ್ಕಾರ ಮಾಡೋ ಸಂಸ್ಕೃತಿ.
ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Thank you.